ಒಂದು ಕಾಲದಲ್ಲಿ ಸುಂದರವಾದ ಹಸಿರಾದ ದಟ್ಟ ಅಡವಿಯೊಳಗೆ ಅನೇಕ ಪ್ರಾಣಿಗಳು ಸಂತೋಷದಿಂದ ಬದುಕುತ್ತಿದ್ದರು. ಆ ಅಡವಿ ಮಯೂರಗಳ ನೃತ್ಯ, ಹರಿಣಗಳ ಓಟ, ಸಿಂಚಳಿಸುವ ನದಿಗಳ ಗೀತೆಗಳಿಂದ ಕೂಡಿತ್ತು. ಎಲ್ಲ ಪ್ರಾಣಿಗಳು ಪರಸ್ಪರ ಸ್ನೇಹದಿಂದ ಬದುಕುತ್ತಿದ್ದವು. ಆದರೆ ಆ ಸಂತೋಷದ ದಿನಗಳು ಹೆಚ್ಚು ಕಾಲ ಇರಲಿಲ್ಲ. ಒಂದು ದಿನ ಆ ಅಡವಿಗೆ ಒಂದು ಕ್ರೂರ ಸಿಂಹವು ಪ್ರವೇಶಿಸಿತು. ಇದು ಸಾಮಾನ್ಯ ಸಿಂಹವಲ್ಲ, ಬಹಳ ಹಿಂಸಕ ಹಾಗೂ ಅಹಂಕಾರಿ. ಅದು ಬಂದ ದಿನದಿಂದ ಪ್ರತಿದಿನ ಒಂದು ಪ್ರಾಣಿಯನ್ನು ಬಲಿ ತೆಗೆದುಕೊಂಡು ತಿನ್ನತೊಡಗಿತು. ನದಿ ಬಳಿಯ ಜಿಂಕೆ, ಮರದ ಮೇಲಿನ ಕೋಗಿಲೆ, ಎಲೆ ತಿಂದು ಕುಳಿತಿರುವ ಆನೆ ಯಾರೂ ಸುರಕ್ಷಿತವಿಲ್ಲ. ಪ್ರಾಣಿಗಳ ಜೀವನವೇ ಪಾಶವದ ಯಾತನೆಗೆ ತಿರುಗಿತು. ದಿನವೂ ಬೆಳೆದ ಭಯ, ಪ್ರತಿ ರಾತ್ರಿಯೂ ಒತ್ತಡ. ಯಾರವರ ಪಾಲಿಗೆ ನಾಳೆ ಬರುತ್ತದೆ ಎಂಬ ಸಂಕಟ ಎಲ್ಲರಲ್ಲೂ ಇತ್ತು. ಈ ಭಯದ ನಡುವೆ ಪ್ರಾಣಿಗಳು ಒಂದು ದಿನ ದೊಡ್ಡ ಸಭೆ ಮಾಡಲಾಯಿತು. ಆ ಸಭೆಗೆ ಆನೆ, ತೊಳೆ, ಜಿಂಕೆ, ನರಿ, ಮುಂಗೋಸಿ, ಕಾಗೆ ಎಲ್ಲರೂ ಸೇರಿದರು. ಸಭೆಯ ಅಧ್ಯಕ್ಷನಾಗಿ ಆನೆ ಬಬ್ಬಣ್ಣನು ಆಯ್ಕೆ ಮಾಡಲಾಯಿತು. ಈ ರೀತಿ ನಡೆಯುತ್ತಿದ್ದರೆ ನಾವು ಎಲ್ಲರೂ ಸತ್ತೇ ಬಿಡುತ್ತೇವೆ ಎಂದು ನರಿ ಹೇಳಿತು. ಆದುದರಿಂದ ಒಂದು ಕ್ರಮ ರೂಪಿಸೋಣ. ಪ್ರತಿದಿನ ನಾವೇ ಒಂದೊಂದು ಪ್ರಾಣಿಯನ್ನು ಆಯ್ಕೆ ಮಾಡಿ ಸಿಂಹನ ಬಳಿಗೆ ಕಳಿಸೋಣ. ಹಾಗೆ ಸಾಕು, ಉಳಿದವರು ಬದುಕಬಹುದು. ಆ ಸಲಹೆಗೆ ಎಲ್ಲರೂ ಹೌದನೆಂದರು. ಇಂದಿನಿಂದ ಪ್ರತಿದಿನ ಒಂದು ಪ್ರಾಣಿ ಸಿಂಹನಿಗೆ ಆಹಾರವಾಗಿ ಹೋಗಬೇಕೆಂದು ನಿರ್ಧರಿಸಲಾಯಿತು. ಹೀಗೆ ದಿನಗಳು ಸಾಗಿದಂತೆ ಒಂದೊಂದೇ ಪ್ರಾಣಿಗಳು ಸಿಂಹನಿಗೆ ಆಹಾರವಾಗಿ ತಿನ್ನಿಸಬಾಯಿತು. ಪ್ರಾಣಿಗಳು ಭಯದಿಂದ ಬಾಳುತ್ತಿದ್ದರೂ ತಾಳಿಕೊಂಡವು. ಒಂದು ದಿನ ಹಂಚಿಕೆಯಂತೆ ಮೊಲೆಯ ಪಾಲು ಬಂತು. ಮೊಲೆ ಬಹಳ ಚಿಕ್ಕದಾದರೂ ಚಾತುರ್ಯದಲ್ಲಿ ದೊಡ್ಡದು. ಅದು ಸಿಂಹನ ಕೈಗೆ ಸಿಕ್ಕಿದರೆ ಬದುಕಲಾರದುದು ಸ್ಪಷ್ಟ. ಆದರೆ ಅದು ನಿರ್ಧರಿಸಿತು, ನಾನು ಸತ್ತರೆ ಇಡೀ ಅಡವಿ ನಾಶವಾಗುತ್ತದೆ. ನಾನು ಸಿಂಹನಿಗೆ ಪಾಠ ಕಲಿಸಬೇಕು. ಮೊಲೆ ಅದೇ ದಿನವೇ ಚಿಕ್ಕದಾಗಿ ಸಿಂಹನ ಬಳಿ ಹೋಗದೆ ಬಹಳ ತಡವಾಗಿ ಹೋಯಿತು. ಬಿಸಿಲಿನಲ್ಲಿ ಕಾಯುತ್ತಿದ್ದ ಸಿಂಹನಿಗೆ ತುಂಬಾ ಕೋಪವಾಯಿತು. ಇಷ್ಟು ತಡವೇಕೆ ಎಂದು ಗರ್ಜಿಸಿ ಕೇಳಿತು. ಮೊಲೆ ಕದಿಯದೆ ನಿಂತಿತು. ಭಯಪಡುವ ಬದಲು ಶಾಂತವಾಗಿ ಹೇಳಿತು, ಕ್ಷಮಿಸಿ ಮಹಾರಾಜ, ನಾನು ಸಮಯಕ್ಕೆ ಬಂದಿದ್ದೆ. ಆದರೆ ಬರುವ ಮಾರ್ಗದಲ್ಲಿ ಇನ್ನೊಂದು ಸಿಂಹ ನನಗೆ ತಡೆಬಿಡುತ್ತಿತ್ತು. ಮೊಲೆ ತನ್ನ ಪ್ಲಾನ್ ಪ್ರಕಾರ ಕೋಪಗೊಂಡ ಸಿಂಹನ ಮುಂದೆ ತನ್ನ ಕಲ್ಪನೆಯ ಕಥೆ ಹೇಳತೊಡಗಿತು. ಮಹಾರಾಜ, ನಾನು ಮಾತ್ರವಲ್ಲ, ಇನ್ನೂ ನಾಲ್ಕು ಮೊಲೆಗಳು ಬಂದಿದ್ದವು. ಆದರೆ ಮಧ್ಯದಲ್ಲಿ ಒಂದು ಭಯಾನಕ ಸಿಂಹ ಅಡವಿಯ ಬದಿಯಲ್ಲಿರುವ ಬಾವಿಯ ಬಳಿ ತಡೆದಿತು. ಅದು ಹೇಳಿತು, ಇಲ್ಲಿ ನಾನು ಮಾಲೀಕ, ಆ ಸಿಂಹನಿಗೆ ಹೋಗದಿರು ಎಂದು. ನಾನು ತಕ್ಷಣವೇ ಎಲ್ಲರ ಪರವಾಗಿ ಬಂದು ನಿಮ್ಮ ಮುಂದೆ ರಿಪೋರ್ಟಿಂಗ್ಗೆ ನಿಂತಿದ್ದೇನೆ. ಸಿಂಹನೆಲ್ಲ ಕೇಳಿದ ಮೇಲೆ ಉಬ್ಬಿ ಉರಿದಿತು. ನನ್ನ ಅಡವಿಯಲ್ಲಿ ಮತ್ತೊಂದು ಸಿಂಹನಾ? ನನಗೆ ಸ್ಪರ್ಧೆಯಾ? ತಕ್ಷಣ ತೆಗೆದುಕೊಂಡು ಹೋಗು, ನನಗೆ ಅದನ್ನು ತೋರಿಸು, ನಾನು ಅದನ್ನು ಮುರಿದು ಹಾಕುತ್ತೇನೆ. ಮೊಲೆ ತಕ್ಷಣ ಅದೇನು ಬೇಕಾದರೂ ಸರಿ ಎಂದು ತಲೆ ಕೆಣಕಿತು ಮತ್ತು ಸಿಂಹನನ್ನು ಹಳೆಯ ಬಾವಿಯ ಬಳಿಗೆ ಕರೆದುಕೊಂಡು ಹೋಯಿತು.
ಬಾವಿಯ ಬಳಿ ಬಂದ ಮೊಲೆ ಬಾವು ತೋರಿಸಿ ಹೇಳಿತು, "ಇದೀಗ ನೋಡಿ ಮಹಾರಾಜ, ಅಹೋ, ಈ ಬಾವಿಯೊಳಗೆ ಆ ದ್ವಿತೀಯ ಸಿಂಹ ಅಡಗಿಕೊಂಡಿದೆ. ನಾನು ನಿಮ್ಮನ್ನು ಕರೆತಂದೆ." ಸಿಂಹ ಬಾವಿಯೊಳಗೆ ನೋಡಿತು. ಅಲ್ಲಿರುವ ತನ್ನ ಪ್ರತಿಬಿಂಬವನ್ನು ಅದು ಬೇರೊಂದು ಸಿಂಹವೆಂದು ಭಾವಿಸಿತು. ಅದರ ಕಣ್ಣು ಕೆಂಪುಗೊಂಡಿತು. ಗರ್ಜಿಸಿತು. ಬಾವಿಯಲ್ಲಿ ಪ್ರತಿಧ್ವನಿ ಕೇಳಿತು. ಸಿಂಹ ಇನ್ನೂ ಉಗ್ರಗೊಂಡಿತು. "ನಾನು ನಿನ್ನನ್ನು ಇಲ್ಲೇ ಮುಗಿಸುತ್ತೇನೆ" ಎಂದು ಕೂಗಿ ಸಿಂಹ ಬಾವಿಯೊಳಗೆ ಜಿಗಿದಿತು. ಆದರೆ ನೀರಿನಲ್ಲಿ ಇಟ್ಟ ಜಿಗುಪ್ಸೆಯ ನಂತರ ಅದೊಂದು ದೊಡ್ಡ ಸಿಡುಕು. ಸಿಂಹ ಬಾವಿಯೊಳಗೆ ಬಿದ್ದು ಮರುಳಾಗಿ ಮುಳುಗಿ ಸತ್ತು ಬಿಟ್ಟಿತು. ಮೊಲೆ ನಿಶ್ಚಿಂತರಾಗಿ ನೆಮ್ಮದಿಯಿಂದ ನಗುತ್ತಾ ಅಡವಿಯ ಕಡೆಗೆ ನಡೆದು ಹೋಯಿತು. ಮೊಲೆ ಅಡವಿಗೆ ಹಿಂದಿರುಗಿದಾಗ ಎಲ್ಲ ಪ್ರಾಣಿಗಳು ಮೊಲೆಯನ್ನು ನಗುಮುಖದಿಂದ ನೋಡಿದವು. ಮೊಲೆ ಸಿಂಹ ಕೊನೆಗೊಂಡ ಸುದ್ದಿ ನೀಡಿತು. ಅಡವಿಯಲ್ಲಿ ಹಬ್ಬದ ವಾತಾವರಣ. ಎಲ್ಲರೂ ಮೊಲೆಗೆ ಧನ್ಯವಾದ ಹೇಳಿದರು. ಆನೆ ತನ್ನ ಮೂಗಿನಿಂದ ಮೊಲೆಗೆ ಹೂವಿನ ಹಾರ ಹಾಕಿತು. ನರಿ ತಮಾಷೆ ಮಾಡಿದರು. ಕಾಗೆ ಹಾಡು ಹಾಡಿತು. ಈ ಕಥೆಯ ಅಂತ್ಯದಲ್ಲೇ ಎಲ್ಲ ಪ್ರಾಣಿಗಳು ಒಂದು ಮಾತು ಕಲಿತವು: ಶಕ್ತಿಶಾಲಿಯಾದರೂ ಬುದ್ಧಿಯಿಲ್ಲದವನು ನಾಶವಾಗುತ್ತಾನೆ. ಬುದ್ಧಿವಂತನು ಬಲವಂತನನ್ನು ಸಹ ಸೋಲಿಸಬಲ್ಲನು.